ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹಳ ದೊಡ್ಡ ಪರಿಣಾಮವನ್ನು ಬೀರಿದಂಥ ಒಂದು ಹಾಡಿದು ದೇಹ ಮೀ ವಿಶ್ವ ಮತ್ತು ಜಂಡಾ ಗೀತೆ ಈ ಮೂರು ಹಾಡುಗಳು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿರುವಂಥ ಒಂದು ಮೂರು ಗೀತೆಗಳಿವು ರಾಷ್ಟ್ರಗೀತೆ ನಾವು ಪ್ರತಿನಿತ್ಯ ಶಾಲೆಗಳಲ್ಲಿ ಆಡ್ತಾ ಇದ್ದೀವಿ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ರವೀಂದ್ರನಾಥ್ ಟಾಗೋರ್ ನಮಗೆ ಗೊತ್ತಿದೆ ಒಂದೇ ಮಾತ್ರ ಇದನ್ನು ಬರೆದಿರೋಂಥವರು ಬಂಕಿಮಾಚಂದ್ರ ಚಟ್ಟೋಪಾಧ್ಯಾಯ ಅವರು ಅವ್ರ ಬಗ್ಗೆ ಕೂಡ ನಮ್ಗೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ ಆದರೆ ಈ ಜಂಡಾ ಗೀತೆಯನ್ನು ಬರೆದಂಥವ್ರು ಯಾರು ಅನ್ನೋಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಇಷ್ಟು ಸಾರಿ ಹಾಗಾಗಿ ಯಾಕಂದ್ರೆ ನಾವು ಆ ಹಾಡನ್ನು ಆಡ್ತಾ ಇದ್ವಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಳ ದೊಡ್ಡ ಪರಿಣಾಮವನ್ನು ಬೀರಿದಂಥ ಒಂದು ಹಾಡಿದು ಈ ಹಾಡನ್ನು ಬರೆದಂಥವರು ನಮ್ಮ ಚಾಮರಾವ್ ಗುಪ್ತಾ ಅವರು ಅವ್ರ ಬಗ್ಗೆ ತಿಳ್ಕೊಳೋ ಆ ಒಂದು ಪ್ರಯತ್ನವನ್ನು ಯಾಕಂದರೆ ಸರಿಯಾಗಿ ನೂರು ವರ್ಷ ಆಯಿತು ಈ ಹಾಡನ್ನು ಬರೆದಿ ಇವತ್ತಿಗೆ ಆ ನೂರು ವರ್ಷ ಆಗಿರೋ ಕಾರಣಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಇಸ್ಮೆಯಲ್ಲಿ ಈ ಹಾಡನ್ನು ಬರೆದಿರೋಂಥದ್ದು ಚಾಮರಾವ್ ಗುಪ್ತಾ ಅವರು ಹಾಗಾಗಿ ನೂರು ವರ್ಷಗಳಾಗಿರೋ ಸಂದರ್ಭದಲ್ಲಿ ಭಾರತ ಸೇವಾದಳ ಈ ವಿಚಾರ ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾರಂಥದ್ದು ಒಂದು ಉದ್ಯಮಿ ಕುಟುಂಬದಲ್ಲಿ ಜನಿಸ್ತಾರೆ ಅವರು ಸೆಪ್ಟೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಜ ಜನ್ಮನ ಜನ್ಮವನ್ನು ಕೊಡ್ತಾರೆ ಅವರು ಚಿಕ್ಕ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಬಹಳ ಆಸಕ್ತಿಯನ್ನು ಹೊಂದಿರ್ತಾರೆ ಅವರು ಒಬ್ಬ ಕವಿಯಾಗಿ ಮಾರ್ಪಡ್ತಾರೆ ಯಾಕಂದರೆ ಅವ್ರ ಉದ್ದಿಮೆ ಇರ್ತದೆ ಅವರ ಉದ್ಯಮಿಯಲ್ಲಿ ಅವರು ಹೋಗಿ ಕೆಲಸ ಮಾಡೋದಿಲ್ಲ ನನಗೆ ನನ್ನ ಉದ್ದಿಮೆ ಮುಖ್ಯ ಅಲ್ಲ ನನ್ನ ದೇಶ ಮುಖ್ಯ ಅನ್ನೋ ಕಾರಣಕ್ಕಾಗಿ ಅವರು ಅವರ ಅಪ್ಪ ಅಮ್ಮ ತಂದೆ ತಾಯಿ ಸಹೋದರರು ಏನು ಕೆಲಸ ಮಾಡ್ತಾ ಇರ್ತಾರೆ ಒಂದು ಫ್ಯಾಕ್ಟ್ರಿಯಲ್ಲಿ ಆ ಆ ಉದ್ದಿಮೆಯನ್ನು ನಡೆಸಕ್ಕೆ ಮುಂದಕ್ಕೆ ಹೋಗದೆ ಅವರು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬರ್ತಾರೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಂದು ನಮ್ಮ ಸಂಗ್ರಾಮಕ್ಕೆ ಬೇಕಾದಂಥ ಒಂದು ಗೀತೆಗಳನ್ನು ರಚನೆ ಮಾಡುವಂಥ ಒಬ್ಬ ಕವಿಯಾಗಿ ಅವರು ಮಾರ್ಪಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲ ಅವರು ಮೊದಲ ಬಾರಿಗೆ ಈ ಕ ಈ ಕವಿತೆಯನ್ನು ಬರೀತಾರೆ ಅವರ ಕಾವ್ಯನಾಮ ಇವತ್ತು ನಾವು ಇವೆಲ್ಲ ಕುವೆಂಪು ಅಂತ ಹೇಳಿದ್ರೆ ನಮ್ಮ ನಾಡಗೀತೆಯನ್ನು ಬರೆದಂಥವರು ಕುವೆಂಪು ಅನ್ನೋಂಥದ್ದು ಅವರ ಕಾವ್ಯನಾಮ ಅವ್ರ ನಿಜವಾದ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಆಗಿತ್ತು ಅಲ್ವಾ ಅದೇ ರೀತಿ ಇವ್ರದ್ದು ಕಾವ್ಯನಾಮ ಕಾವ್ಯನಾಮೆ ಇತ್ತು ಅದೇನಪ್ಪ ಅಂದರೆ ವರ್ಷಾದಂಥ ಇವರ ಒಂದು ಕಾವ್ಯನಾಮ ಆಗಿತ್ತು ಆ ಹೆಸರಿನ ಮೂಲಕ ಅವರು ತಮ್ಮ ಕವನಗಳನ್ನ ಅವರು ಬರಿತಾ ಇದ್ರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜಂಡಾ ಉಂಚೆ ರಹಯ್ಯ ಮಾರ ವಿಜಯ ವಿಶ್ವ ತಿರಂಗ ಪ್ಯಾರ ಅನ್ನೋ ಒಂದು ಹಾಡನ್ನು ಅವರು ಬರೀತಾರೆ ಈ ಹಾಡು ಅವತ್ತಿನ ಸ್ವತಂತ್ರ ಸಂಗ್ರಾಮದಲ್ಲಿ ಬಹಳ ದೊಡ್ಡ ಪರಿಣಾಮವನ್ನು ಬೀರ್ತದೆ ಆಗಿನ ಸ್ವಾತಂತ್ರ್ಯ ಹೋರಾಟಗಾರರು ಈ ಹಾಡನ್ನು ಯಾಕಂದರೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಒಂದು ಬಾವುಟವನ್ನು ಬೇಕು ಅನ್ನೋ ಒಂದು ಪ್ರಕ್ರಿಯೆ ಕೂಡ ಆರಂಭ ಆಗ್ತಾ ಇರ್ತದೆ ಆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಒಂದು ಬಾವುಟವನ್ನು ಕೂಡ ನಾವು ರೂಪಿಸ್ಕೊಂಡಿರ್ತೀವಿ ಅವತ್ತಿನ ಬೇರೆ ಬಾವುಟ ಆ ಬಾವುಟ ಹೆಂಗಿತ್ತಪ್ಪ ಅಂದರೆ ನೀವೆಲ್ಲ ಸಿನಿಮಾ ನೋಡಿದಿರಲ್ಲ ಆರ್ ಆರ್ ಆ ಸಿನಿಮಾದಲ್ಲಿ ಏನು ಬಾವುಟ ಬಳಸ್ತಾ ಇದ್ರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಅದೇ ಬಾವುಟವನ್ನು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಗಳು ಬಳಸ್ತಾ ಇದ್ದಿದ್ದು ಸೊ ಅದೇ ಬಾವುಟವನ್ನು ಆಡಿಸ್ಬೇಕಾದ್ರೆ ಈ ಹಾಡನ್ನು ಹಾಡ್ತಾ ಇದ್ರು ನಾವು ಅವತ್ತಿನ ಸ್ವಾತಂತ್ರ್ಯ ಸಂಗ್ರಾಮದ ನೇತಾರರು ಜಂಡ ಉಂಚೆ ರಹೇ ಅಮಾರ ವಿಜಯಿ ವಿಶ್ವ ತಿರಂಗ ಪ್ಯಾರ ಅಂತ ಒಂದು ಹಾಡನ್ನು ಅವರು ಅವತ್ತು ಬಳಸ್ತಾ ಇದ್ರು ಈ ಹಾಡು ಸುಮಾರು ಆ ಕಾಲಕ್ಕೆ ಎಷ್ಟು ಜನಪ್ರಿಯ ಆಯಿತು ಅಂದರೆ ಅವಾಗ ಪ್ರಿಂಟಿಂಗು ಪುಸ್ತಕ ಮುದ್ರಣ ಮಾಡೋದೆಲ್ಲ ಇರಲಿಲ್ಲ ಸುಮಾರು ಐದು ಸಾವಿರ ಪ್ರತಿಗಳು ಈ ಪುಸ್ತಕ ಪ್ರಕಟ ಆಗುತ್ತೆ ಅವಾಗ ಜನ ಕೊಂಡ್ಕೊಳ್ತಾರೆ ಹಾಡನ್ನ ಅಷ್ಟು ಜನಗಳಿಗೆ ಇಷ್ಟ ಆಗುತ್ತೆ ಇಡೀ ದೇಶ ಪೂರ್ತಿ ಬಗ್ಗೆ ಒಂದು ಕುತೂಹಲ ಹುಟ್ಟುವಂಥ ಒಂದು ವಿಚಾರ ಆಗುತ್ತೆ ಆಮೇಲೆ ಅದೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದೇನಿದು ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಹೋರಾಟ ಮಾಡ್ತಾ ಇತ್ತು ಇದು ನಮಗೆ ನಮ್ಮ ಜಂಡಾ ಆಗಿರಲಿ ಅಂತ ಒಂದು ಅಕ್ಷಯ ಅವರದನ್ನು ಒಪ್ಕೊಳ್ಳುತ್ತದನ್ನು ಒಪ್ಪಿಕೊಂಡ ನಂತರ ಇದನ್ನು ಮೊದಲು ಹಾಡಿದ್ದು ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ತಾರೀಕು ಅವತ್ತು ಜಲಿಯನ್ ಬಾಲಭಾಗ ಹತ್ಯಾಕಾಂಡ ಗೊತ್ತಿದೆ ಅಲ್ವಾ ಆ ಹತ್ಯಾಕಾಂಡದ ಯಾರ್ಯಾರು ಮೃತಪಟ್ಟಿರ್ತಾರೆ ಅವರ ಸ್ಮರಣಾರ್ಥ ಅವರ ಸ್ಮರಣೆಗಾಗಿ ಒಂದು ಕಾರ್ಯಕ್ರಮವನ್ನು ಕಾನ್ಪುರಲ್ಲಿ ಮಾಡಿದಾಗ ಈ ಹಾಡನ್ನು ಮೊದಲ ಬಾರಿಗೆ ಈ ಹಾಡನ್ನು ಹಾಡ್ತಾರೆ ಇದನ್ನು ಅಧಿಕೃತವಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸರೋಜಿನಿ ನಾಯ್ಡು ಏನು ನಾವು ಭಾರತದ ಕೋಗಿಲಿ ಅಂತ ಏನು ಕೈ ಯಾರಿಗಾರಿಗೆ ನಾವು ಕರಿತೀರಿ ಸರೋಜಿನಿ ನಾಯ್ಡು ಅವರು ಈ ಹಾಡನ್ನು ಮೊದಲ ಬಾರಿಗೆ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಈ ಹಾಡನ್ನು ಬಹಳ ಶಾಸ್ತ್ರೀಯವಾಗಿ ಈ ಹಾಡನ್ನು ಆಡ್ತಾರೆ ನಲವತ್ತೆಂಟರಲ್ಲಿ ಈ ಹಾಡು ಸಿನಿಮಾದಲ್ಲಿ ಪ್ರಕಟ ಆದ ಮೇಲೆಕ್ಕೆ ಇಡೀ ದೇಶವ್ಯಾಪಿ ಈ ಹಾಡು ಜನಗಳಿಗೆ ಪರಿಚಯ ಆಗುತ್ತೆ ಯಾಕಂದ್ರೆ ಸಿನಿಮಾ ಗೀತೆ ಆಗಿರೋದ್ರಿಂದ ಹೆಚ್ಚು ಪ್ರಚಾರ ಆಗುತ್ತೆ ಅವತ್ತಿನಿಂದ ಇವತ್ತಿನವರೆಗೂ ಶಾಮಲಾಲ್ ಗುಪ್ತ ಅವರು ಬರೆದಂಥ ಈ ಹಾಡು ನಾವು ಪ್ರತಿ ಸಂದರ್ಭದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಲ್ಲಿ ಬಾವುಟವನ್ನು ಆರಿಸ್ಬೇಕಾದ್ರೆ ಇದನ್ನು ಕಡ್ಡಾಯವಾಗಿ ಆಡೋವಂಥ ಕೆಲಸವನ್ನು ಮಾಡ್ತೀರಿ ಇವತ್ತು ನಮಗೆ ಜಂಡಾ ಗೀತೆ ಅನೇಕ ಜನಗಳಿಗೆ ನಮಗೆ ಗೊತ್ತಾಗ್ತಾ ಇಲ್ಲ ನಾವು ಮರೆತು ಬಿಟ್ಟಿದ್ದೀರಿ ನಾವೇನು ಮಾಡ್ತೀರಂದ್ರೆ ಇವಾಗ ಬಾವುಟವನ್ನು ಆರಿಸ್ಬೇಕಾದ್ರೆ ಒಂದೇ ಮಾತ್ರ ಮಾಡೋದಿಲ್ಲ ಜಂಡಾ ಗೀತೆಯನ್ನು ಆಡೋದಿಲ್ಲ ಬರೀ ರಾಷ್ಟ್ರಗೀತೆಯನ್ನು ಮಾತ್ರ ಆಡ್ಬಿಟ್ಟು ಬಾವುಟವನ್ನು ಆರಿಸೋಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಆದ್ದರಿಂದ ಇನ್ನು ಮುಂದೆ ನಾವು ಕಡ್ಡಾಯವಾಗಿ ಬಾವುಟವನ್ನು ಆರಿಸಬೇಕಾದ್ರೆ ಒಂದೇ ಜಂಡಾ ಜಂಡಗೀತೆ ಮತ್ತು ರಾಷ್ಟ್ರಗೀತೆ ಮೂರನ್ನು ಆಡುವ ಸಂಪ್ರದಾಯವನ್ನು ಮಾಡ್ಕೊಳ್ಳೋಣ ಇವತ್ತು ನಿಮಗೆಲ್ಲ ಈ ಶಾಮ ಗುಪ್ತ ಪರಿಚಯ ಆಗಿರೋ ಕಾರಣಕ್ಕಾಗಿ ನಿಮಗೆ ಜಂಡಾ ಗೀತೆ ಯಾವುದಂತ ಪರಿಚಯ ಆಗಿದೆ ನಿಮ್ಮ ಶಾಲೆಯ ಟೀಚರ್ಸು ಮತ್ತು ಭಾರತ ಸೇವಾ ದಳದ ತಂಡದ ಮೂಲಕ ಜಂಡಾ ಗೀತೆಯನ್ನು ನೀವು ಬಾಯ್ಪಾಠವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಇನ್ನು ಮುಂದೆ ನಮ್ಮ ರಾಷ್ಟ್ರಗೀತೆ ಯಾವ ರೀತಿ ನಮ್ಮ ನಾಡಗೀತೆ ಯಾವ ರೀತಿ ಆಡ್ತೀರೋ ಅದೇ ರೀತಿ ನೀವು ಆ ಸಂದರ್ಭಗಳಲ್ಲಿ ಬಾವುಟವನ್ನು ಟೌನ್ ಸಂದರ್ಭದಲ್ಲಿ ಜಂಡಾ ಗೀತೆಯನ್ನು ಕಡ್ಡಾಯವಾಗಿ ಆಡೋವರು ಅಂತ ರಾಕ್ತೀರಿ ಮತ್ತು ನಿಮ್ಮೆಲ್ಲರೂ ಕೂಡ ಅದು ಬಾಯ್ಪಾಟ ಆಗುತ್ತೆ ಅನ್ನೋ ಸಂ ಸಂದರ್ಭದಲ್ಲಿ ಹೇಳ್ತಾ